ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ವೈಕುಂಠ ಏಕಾದಶಿ. ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ವೈಕುಂಠ ಏಕಾದಶಿಯ ವಿಶೇಷ ಏನು ಅಂತ ಒಂದು ಚಿಕ್ಕ ಕಥೆಯ ಮೂಲಕ ತಿಳಿಸಲು ಪ್ರಯತ್ನ ಮಾಡ್ತೇನೆ. ಏಕಾದಶಿ ಅಂದರೆ 11. ಪ್ರತಿ ತಿಂಗಳು ಕೃಷ್ಣ ಪಕ್ಷದಲ್ಲಿ ಒಮ್ಮೆ, ಶುಕ್ಲ ಪಕ್ಷದಲ್ಲಿ ಒಮ್ಮೆ. ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿ ಹರಿನಾಮ ಸ್ಮರಣೆಗೆ ವಿಶೇಷ. ತಿಂಗಳಲ್ಲಿ 2, ವರ್ಷದಲ್ಲಿ 24 ಬರುವ ಏಕಾದಶಿಗಳು. ಆದರೆ ಈ ಧನುರ್ಮಾಸದಲ್ಲಿ ಬರುವ ವೈಕುಂಠ ಏಕಾದಶಿ ಈ ದಿನ ಸ್ವರ್ಗದ ಬಾಗಿಲು ತೆರೆದಿರುತ್ತದೆ. ಈ ದಿನ ಸತ್ತವರು ನೇರ ಸ್ವರ್ಗಕ್ಕೆ ಹೋಗ್ತಾರಂತೆ. ಪುರಾಣಗಳ ಪ್ರಕಾರ ವೈಕುಂಠ ಏಕಾದಶಿ ಬಗ್ಗೆ ಏನು ಹೇಳುತ್ತೆ ಅಂತ ನೋಡೋಣ ಬನ್ನಿ. ನೋಡಿ, ಮುರ ಅನ್ನೋ ರಾಕ್ಷಸನಿಂದ ಬೇಸತ್ತ ದೇವತೆಯರು ತಮ್ಮ ರಕ್ಷಣೆಗಾಗಿ ವಿಷ್ಣುವಿನ ಮೊರೆ ಹೋಗ್ತಾರಂತೆ. ಆಗ ವಿಷ್ಣು ಮುರನ ವಿರುದ್ಧ ಯುದ್ಧವನ್ನು ಪ್ರಾರಂಭಿಸ್ತಾನೆ. ಆದರೆ ಮುರ ಅತ್ಯಂತ ಬಲಶಾಲಿಯಾಗಿದ್ದ. ಯುದ್ಧ ಬಹಳಷ್ಟು ಸಮಯ ನಡೆದರೂ ಯಾರಿಗೂ ಜಯ ಸಿಗದೆ ಕೊನೆಗೆ ವಿಷ್ಣು ವಿಶ್ರಾಂತಿಗೆ ಸ್ವಲ್ಪ ಹೊತ್ತು ನಿದ್ರಿಸುವ ಸಮಯದಲ್ಲಿ ತನ್ನ ದೇಹದಿಂದ ಆತನದ್ದೇ ಹೆಣ್ಣಿನ ಅಂಶ ಮಾಯೆ ಹೊರಬಂದು ಆಕೆ ಮುರನನ್ನು ಸಂಹಾರ ಮಾಡ್ತಾಳೆ. ಈಕೆಯ ತೀಕ್ಷ್ಣ ದೃಷ್ಟಿಗೆ ಮುರ ಸುಟ್ಟು ಭಸ್ಮವಾಗ್ತಾನೆ. ವಿಷ್ಣು ಎಚ್ಚರಗೊಂಡವನೇ ತನ್ನ ದೇಹದಿಂದಲೇ ಹೊರಬಂದ ಆತನ ಫೆಮಿನೈನ್ ಎನರ್ಜಿ, ಹೆಣ್ಣಿನ ಶಕ್ತಿಯ ಈ ಕೆಲಸಕ್ಕೆ ಖುಷಿಯಿಂದ ಆಕೆಗೆ ಏಕಾದಶಿ ಅನ್ನೋ ಹೆಸರನ್ನಿಟ್ಟು ಆಕೆಗೆ ಏನು ಬೇಕು ಕೇಳಿಕೊಳ್ಳೋದಕ್ಕೆ ಸೂಚಿಸ್ತಾನೆ. ನಾನು ಮುರನನ್ನು ಸಂಹಾರ ಮಾಡಿದಂಥ ಈ ದಿನ ನಿನ್ನನ್ನು ಆರಾಧಿಸೋ ಅಷ್ಟೂ ಭಕ್ತರನ್ನು ವೈಕುಂಠ ದ್ವಾರದ ತೆರೆದೇ ಇದ್ದು ಅವರ ಪಾಪಕರ್ಮಗಳೆಲ್ಲ ತೀರಿ ಅವರಿಗೆ ಮೋಕ್ಷ ಲಭಿಸಲಿ ಎಂದು ಕೇಳಿಕೊಳ್ತಾಳೆ. ಹಾಗೂ ಅಂದಿನಿಂದ ಏಕಾದಶಿಯ ಕೋರಿಕೆಯ ಮೇರೆಗೆ ವೈಕುಂಠ ದ್ವಾರ ಸರ್ವರಿಗೂ ತೆರೆದಿರೋ ಈ ದಿನ ವೈಕುಂಠ ಏಕಾದಶಿಯಾಯಿತು. ನೋಡಿ, ಈ ದಿನ ನಾವು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದರೆ ನಮಗೆ ಒಳ್ಳೆಯದಾಗುತ್ತೆ ಅಂತ ಇಲ್ಲಿ ಶಿರಡಿ ಸಾಯಿಬಾಬಾ ದೇವಸ್ಥಾನದಲ್ಲಿ ನಮ್ಮ ಗುಂಪೆಲ್ಲ ಸೇರಿ ಅಖಂಡ ವಿಷ್ಣು ಪಾರಾಯಣ ಅಂದರೆ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೆ ನಿಲ್ಲಿಸದೆ ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಎಲ್ಲ ದೇವಸ್ಥಾನಗಳಲ್ಲೂ ಈ ದಿನ ನೋಡಿ ಎಷ್ಟು ಅಲಂಕಾರದಿಂದ ದೇವರು ಅಲಂಕೃತಗೊಂಡಿದ್ದಾರೆ ಅಂತ. ಆಂಜನೇಯ ದೇವಸ್ಥಾನ, ವೇಣುಗೋಪಾಲ ಸ್ವಾಮಿ, ಅಂದರೆ ಕೃಷ್ಣನ ದೇವಸ್ಥಾನ ಮತ್ತು ಈ ವೆಂಕಟರಮಣ ಸ್ವಾಮಿ ದೇವಸ್ಥಾನಗಳೆಲ್ಲ ಈ ದಿನ ಮದುವೆ ಹೆಣ್ಣಿನಂತೆ ಅಲಂಕೃತಗೊಂಡಿವೆ. ನೋಡಲು ಅಷ್ಟೇ ಖುಷಿ. ಹಿಂದೂ ಧರ್ಮದಲ್ಲಿ ದೇವತೆಗಳ ಪೂಜೆ ವಿಶಿಷ್ಟವಾದುದು. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಈ ಕಥೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ನೋಡಿ, ಇಲ್ಲಿ ಹೋಮ ಮಾಡಿ ಗಿರಿಜಾ ಕಲ್ಯಾಣವನ್ನು ಮಾಡಿದ್ದಾರೆ. ವೆಂಕಟರಮಣ ಸ್ವಾಮಿ ಮತ್ತು ಲಕ್ಷ್ಮಿಗೆ ಮದುವೆ ಸಂದರ್ಭ. ನಾವೆಲ್ಲರೂ ಹೋಗಿ ಅಲ್ಲಿ ನೋಡಿ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದ ಗುಂಪು. ಇದೇ ಇವತ್ತಿನ ವಿಶೇಷ. ಇದು ಪ್ರಸಾದ, ದೇವರ ಪ್ರಸಾದ ನೋಡಿ ಆನಂದಿಸಿ.